ಏನ್ರಿ ಪ್ರೆಸ್ನವ್ರು ದಿನ ಏನ್ ಕೇಳ್ತೀರಿ? ಆ ಹೊಸದಾಗಿ ಏನಾರ ಇದ್ರೆ ಕೇಳಿ.
ಅದೇ ದಾವಣಗೆರೆ ದಾವಣಗೆರೆಯಲ್ಲಿ ಒಂದು ಡೆತ್ ಆಗಿದೆ ಸರ್.
ಆ
ದಾವಣಗೆರೆಯಲ್ಲಿ ಒಂದು ಡೆತ್ ಆಗಿದೆ, ಲಾಕಪ್ ಡೆತ್ ಅಂತೇಳಿ ಆರೋಪಿಸಿ ಒಂದು ಪ್ರತಿಭಟನೆಗಳಾಗ್ತಾ ಇದಾವೆ.
ಏನು?
ದಾವಣಗೆರೆಯಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಡೆತ್ ಆಗಿದೆ, ಅದನ್ನ ಲಾಕಪ್ ಡೆತ್ ಪೊಲೀಸ್ ಅವ್ರು ಮಾಡಿದ್ದಾರೆ ಅಂತೇಳಿ ಪರಿಸ್ಥಿತಿ ಸ್ವಲ್ಪ ವಿಕೋಪಕ್ಕೆ ಹೋಗಿದೆ.
ಹಾ,
ಪೊಲೀಸರ ಮೇಲೆ ಕಲ್ತೂರಾಟ ಮಾಡುವಂತ ಕೆಲಸ ಆಗ್ತಾ ಇದೆ.
ಈಗ ಅವನಿಗೆ ಪಿಟ್ಸ್ ಬತ್ತಿತ್ತಂತೆ. ಅದಕ್ಕೆ ನಾನೇನು ಹೇಳಿದ್ದೀನಿ ಅಂತಂದರೆ, ಎಫ್ ಐ ಆರ್ ಹಾಕದೇನೆ ಪೊಲೀಸ್ ಸ್ಟೇಷನ್ ಕುಳ್ಳಿಸ್ಕೊಂಡಿದ್ರಲ್ಲ, ಅದು ತಪ್ಪು. ಅದಕ್ಕೆ ಆ inspector D Y S P suspend ಮಾಡಿ ಅಂತ ಹೇಳಿ. ಯಾಕಂತಂದರೆ ಎಫ್ ಐ ಆರ್ ಮಾಡ್ದೇ ಯಾರನ್ನೂ ಕೂಡ ಕರ್ಕೊ ಕುಳ್ಳಿಸ್ಕೊಳಕ್ಕಾಗಲ್ಲ, ವಿಚಾರಣೆ ಮಾಡಿ ಕಳಿಸ್ಬಿಡ್ಬೇಕು, ಅಲ್ಲೇ ಇಟ್ಕೊಳಕ್ಕಾಗೋದಿಲ್ಲ. ನಾನು ಅದಕ್ಕೆ ಪೊಲೀಸ್ನವ್ರದ್ದು ತಪ್ಪಿದೆ ಮಾಡಿ ಅಂತ ಹೇಳಿದ್ದೆ. ಬಟ್ ಲಾಕಪ್ ಡೆತ್ ಅಲ್ಲ ಅದು, ನಾನು ವಿಚಾರಣೆ ಮಾಡಿದೆ ಈಗಾಗಲೇ. ಲಾಕಪ್ ಡೆತ್ ಅಲ್ಲ, ಅಲ್ಲಿ ಕರ್ಕೊಂಡು ಹೋಗಿದ್ರಲ್ಲ ಆಸ್ಪತ್ರೆಗೆ, ಪಿಟ್ಸ್ ಬಂದಿತ್ತಂತೆ ಅವನಿಗೆ. ಆಸ್ಪತ್ರೆಗೆ ಕರ್ಕೊ ಹೋದ್ಮೇಲೆ ಅವನು ಹಸುನಾಗಿದ್ದಾನೆ. But it is subject to enquiry, ಗೊತ್ತಾಯ್ತಾ?
ಸರ್ ಪ್ರ ಸರ್ ಪ್ರಜ್ವಲ್ ವಿಚಾರದಲ್ಲಿ ಜೈಶಂಕರ್ ರಿಪ್ಲೈ ಮಾಡಿದ್ದಾರೆ, ಪಾಸ್ಪೋರ್ಟ್ ನ ಕ್ಯಾನ್ಸಲ್ ಮಾಡೋದಕ್ಕೆ ನಾವು
ಸೊ ಇದು ಪರಿಸ್ಥಿತಿ. ಹಾಂ,
ಜೈಶಂಕರ್ ಅವರು ಸೆಂಟ್ರಲ್ ಮಿನಿಸ್ಟರ್.
ಪ್ರೋಸೆಸ್ ಮಾಡ್ತಾ ಇದೀವಿ ಅಂತ.
ಇಲ್ಲ ಮಾಡಿ ಅಪ್ಪ, ಅವರೇ ಎಲ್ಲ ಇಶ್ಯೂ ಮಾಡಿರೋದು. ಹಾಂ, ಫಾರಿನ್ ಅಫೇರ್ಸ್ ಮಿನಿಸ್ಟರ್ ಇಶ್ಯೂ ಮಾಡಿರೋದು. ಮಾಡಲಿ, ಕ್ಯಾನ್ಸಲ್ ಮಾಡಲಿ, ಶೋಕಾಸ್ ನೋಟಿಸ್ ಕೊಟ್ಟು.
ಅಲ್ಲ, ನಿಮ್ಮಿಂದ ಅಲ್ಲ, ನಿಮ್ಮಿಂದ ಲೇಟ್ ಆಯ್ತು
ಲೆಟರ್ ಡಿಲೇ ಆಯ್ತು ಸರ್,
ರಾಜ್ಯ
ಅಂತ.
ಲೆಟರ್ ಡಿಲೇ ಆಯ್ತು.
ಸರ್ಕಾರದಿಂದ ಪತ್ರ ಕೊಡೋದು ತಡ ಆಗಿದೆ.
ಮೇ
ಇಪ್ಪತ್ತೊಂದನೇ ತಾರೀಕು ರಾಜ್ಯ ಸರ್ಕಾರ ಪತ್ರ ಬರೆದಿದೆ ನಮಗೆ ಅಂತ
ಲೆಟರ್ ಕೂಡ ಡಿಲೇ
ಎಷ್ಟು
ಜೈಶಂಕರ್ ಹೇಳಿದ್ದಾರೆ.
ಡಿಲೇ ಆಗಿದೆ ಅಂತ.
ಜೈಶಂಕರ್ ಇದು ಮಾಡಿದ್ದಾರೆ.
ನಾನು ಬರೆದ ಹತ್ತು ದಿನಗಳಾಯಿತು,
ಸರ್, ಪ್ರೋಸೆಸ್ ಲೇಟ್
ಪ್ರೋಸೆಸ್ ಲೇಟ್ ಆಯ್ತು ಅವ್ರದ್ದು ಅಂತ ರಾಜ್ಯ
ಹತ್ತು ಹತ್ತು
ಮಾಡಿದ್ರು ಅಂತ.
ಸರ್ಕಾರದ ಪ್ರೋಸೆಸ್.
ಹತ್ತು ಹದಿನೈದು ದಿನಗಳಾಗಿರ್ಬೇಕು, ಹದಿನೈದು ದಿನಗಳಾಯಿತು ಬರೆದು ನಾನು. ಮೊದಲನೇ ಲೆಟರು, ಎರಡನೇ ಲೆಟರ್ ಬರೆದಿದ್ದೀನಿ, ಪೊಲೀಸ್ನವ್ರು ಬರೆದಿದ್ದಾರೆ, ಎಸ್ ಐ ಟಿ ಅವರು ಬರೆದಿದ್ದಾರೆ.
ಇಪ್ಪತ್ತೊಂದನೇ ತಾರೀಕು ನೋಡಿರ್ಬೇಕಷ್ಟೇ ಅವ್ರು.
ಇನ್ನು ಏನು ಬರೀಬೇಕಂತೆ ಅವ್ರಿಗೆ? ಹಾಂ,
ಡಿಲೇ ಡಿಲೇ ಟ್ಯಾಕ್ಟಿಕ್ಸ್ ಅಷ್ಟೇ.
ಮೊಸರಲ್ಲಿ ಕಲ್ಲು ಹುಡ್ಕೊಂಡು ಮಾಡ ಮಾಡಕ್ಕೆ ಹೋಗ್ಬಾರ್ದು. ಆಯ್ತಪ್ಪ ಲೇಟ್ ಆಗದೆ ಅಂತ ಅಸ್ಯೂಮಿಂಗ್ ಫಾರ್ the arguments, ಈಗ ಇಶ್ಯೂ ಮಾಡಿ, ಈಗ ಕ್ಯಾನ್ಸಲ್ ಮಾಡಿ. ಹಾಂ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.